ಗಣೇಶ, ನನ್ನ ಜೀವನದಲ್ಲಿ ಅಗಸ್ತ್ಯ ಸರ್ನ ದೀಪದ ಹಾಗೆ ಬೆಳಗೋ ಹಾಗೆ ಮಾಡ್ದೆ. ಈಗ ಯಾರೋ ದುಷ್ಟರು ಬೀಸ್ತಾ ಇರೋ ಗಾಳಿಯಿಂದ ಆ ದೀಪ ಆರದೆ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು. ನಾನಾಗ್ಲಿ ಅಗಸ್ತ್ಯ ಸರ್ ಆಗ್ಲಿ ಇನ್ನೊಬ್ರಿಗೆ ಕೇಡ್ ಬಯಸ್ತೋರೇ ಅಲ್ಲ, ಬಯಸೋದು ಇಲ್ಲ. ದಯವಿಟ್ಟು ನಮಗಿಂತ ಶಿಕ್ಷೆ ಕೊಡ್ಬೇಡ ಗಣೇಶ. ಎಲ್ಲ ಮೊದ್ಲಿನ ಥರ ಇರೋ ಹಾಗೆ ಮಾಡು. ಅಗಸ್ತ್ಯ ಸರ್ ಆದಷ್ಟು ಬೇಗ ಹುಷಾರಾಗ್ಬೇಕು. ಮತ್ತಿನ್ನೇನು ನಿನ್ನ ಹತ್ರ ನಾನು ಕೇಳಲ್ಲ. ಅಗಸ್ತ್ಯ ಸರ್ ಇಲ್ಲದೆ ನನ್ನ ಜೀವನನೇ ಇಲ್ಲ. ಆದಷ್ಟು ಬೇಗ ಅಗಸ್ತ್ಯ ಸರ್ ಮುಂಚಿನ ಥರ ಆಗೋ ಹಾಗೆ ಮಾಡು. ನಾವೆಲ್ಲ ಮೊದ್ಲಿನ ಹಾಗೆ ಖುಷಿಯಾಗಿರ್ಬೇಕು. ಇನ್ನೇನು ನಾನು ಕೇಳಲ್ಲ ದೇವ್ರು, ಇನ್ನೇನು ಕೇಳಲ್ಲ.
ಮಡಿಲಿನಲ್ಲಿ ಕಡಲಿನಷ್ಟು ಹನಿಗಳಿದ್ದರೂ ತೊಲಗದಾದ ಎದೆಗೆ ಬಡಿದ ಸಿಡಿಲ ಭಾರ, ಬದುಕೆ ನೀನು ತೀರ ಕ್ರೂರ. ಕರಗುತ್ತಿರುವ ಪ್ರಾಣ ಹಿಡಿದು ಅಂಗಲಾಚಿ ನಿಲ್ತೆ ಸ್ವತಃ, ತಡೆಯಲಾಗದ ಈ ಪ್ರಹಾರ, ಸೂತ್ರಧಾರನ ಜೊತೆಗೆ ಸಮರ. ನಗ ನಗೋ ಈ ಸ್ಥಿತಿಯಲ್ಲಿ ನೀನೊಂದು ಕ್ಷಣ ಬದುಕೋ, ಕೊಡಿಸು ಕೊಡಿಸು ಕಿಂಚಿತ್ತು ಕರುಣೆಯ ಅಂಕನ ಬಡಿಸು ಬಡಿಸು, ಭುಗಿಲೆದ್ದ ಹೃದಯಕ್ಕೆ ಸಾಂತ್ವನ ಕೊಡಿಸು ಕೊಡಿಸು, ಕಿಂಚಿತ್ತು ಕರುಣೆಯ ಅಂಕನ ಬಡಿಸು ಬಡಿಸು.
ಯಾಕಮ್ಮಿಯವರೇ, ಏನಾಯಿತು? ನನ್ನಿಂದೇನಾದ್ರು ಬೇಜಾರಾಯ್ತೆ?
ಹಾಗೇನಿಲ್ಲ.
ಮತ್ತು ಯಾಕೆ ಅಮ್ಮಿಯವರೇ ಮೌನವಾಗಿದ್ದೀರಾ? ನೀವು ಯಾವಾಗಲೂ ಪಟಪಟ ಅಂತ ಮಾತಾಡ್ತಾ ಇರಬೇಕು, ನಾನು ಕೇಳ್ತಾ ಇರಬೇಕು, ಅವಾಗೇ ಚಂದ. ನೀವು ಮನಸ್ಸಿನಾಗೆ ಏನೋ ಇಟ್ಕೊಂಡಿದ್ದೀರಾ, ಅದೇನು ಅಂತ ಹೇಳಿ. ಹಿಂಗೆ ಮಾತಾಡದೆ ಇರಬೇಡಿ.
ಜೋಗಿಯವರೇ, ನಾನೇನೋ ಒಂದು ಕೇಳಲ್ಲ,
ಅಯ್ಯೋ, ಒಂದೇನು ಸಾವಿರ ಕೇಳಿ ನೀವು.
ನೀವು ನಿಜ ಹೇಳಬೇಕು.
ಏ, ಈ ಜೋಗಿ ಸಂಕ್ರನ್ ಬಗ್ಗೆ ಗೊತ್ತಿಲ್ಲ ನಿಮಗೆ. ಸತ್ಯವನ್ನೇ ನಾನು ಯಾವಾಗಲೂ ಹೇಳೋದು, ಸುಳ್ಳು ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ.
ಅದು ನಿಮ್ಮ ಹತ್ರ ಯಾರಾದರೂ ಬಂದು ಗೌರಿ ಹಾಗೆ ಹೀಗೆ ಅಂತ ಚಾಡಿ ಹೇಳಿದ್ರೆ ನೀವೇನು ಮಾಡ್ತೀರಾ?
<laughs> ಇದೇನು ಅಮ್ಮಿಯವರೇ, ನೀವು ತಮಾಷೆ ಮಾಡ್ತಿದ್ದೀರಾ? ನೀವೇನು ಅಂತ ನಂಗೆ ಸಂದ ಗೊತ್ತು. ಯಾರೇನು ಹೇಳಿದ್ರು ನಾನು ನಂಬಕ್ಕಿಲ್ಲ.
ಆದರೂ ಅವ್ರೇನಾದರೂ ಸಾಕ್ಷಿ ತಂದು ತೋರಿಸಿ ಏನಾದರೂ ಹೇಳಿದ್ರೆ ಆಗ?
ನಾನು ಅವರು ಇವರು ತೋರ್ಸೋ ಸಾಕ್ಷಿ ನಂಬೋನಲ್ಲ, ಯಾವಾಗಲೂ ಮನಸ್ಸಾಕ್ಷಿ ನಂಬೋನು. ಹಂಗೂ ಯಾವನ ಬಂದು ಏನಾದ್ರು ಹೇಳಿದ್ರೆ ಅವ್ನು ಗ್ರಾಚಾರ ಬಿಡಿಸ್ಬಿಡ್ತೀನಿ ನಾನು.
ಹಾಗಾದರೆ ನನ್ನ ಬಗ್ಗೆ ಯಾರಾದರೂ ಏನಾದರೂ ಬಂದು ಹೇಳಿದ್ರೆ ನೀವು ನಂಬಲ್ಲ?
ಆ ಸಿದ್ದೇಶ್ವರನೇ ಪ್ರತ್ಯಕ್ಷ ಆಗಿ ಏನಾದ್ರು ಹೇಳಿದ್ರು ನಾನು ನಂಬಲ್ಲ.
ಈಗ ಇದೇ ಥರ ಅತ್ತೆ ಬಗ್ಗೆ ಯಾರಾದರೂ ಏನಾದರೂ ಬಂದು ಹೇಳಿದ್ರೆ ಆಗೇನು ಮಾಡ್ತೀರಾ?
ಅಯ್ಯೋ, ನಮ್ಮ ಅವ್ವನ ಬಾಯಿ ಜಾಸ್ತಿ, ಒಪ್ಕೋತೀನಿ. ಆದರೆ ಅವ್ರ ಬಗ್ಗೆ ಇನ್ನೊಬ್ರು ಏನಾದ್ರು ಬಂದು ಹೇಳಿದ್ರೆ ಅದನ್ನ ನಾನು ದಿಟ್ಟವಾಗ್ಲೂ ನಂಬಕ್ಕಿಲ್ಲ.
ಜೋಗಿಯವರೇ, ಈಗ ಅದೇ ಥರ ನಿಮ್ಮ ತಂದೆಯವ್ರನ್ನ ಅವ್ರು ಒಳ್ಳೆಯವರಲ್ಲ ಕೆಟ್ಟವರು ಅಂತ ಯಾರಾದರೂ ಹೇಳಿದ್ರೆ ಏನು ಮಾಡ್ತೀರಾ?
ಅಮ್ಮಿಯವರೇ, ನಮ್ಮಪ್ಪಯ್ಯನ ಬಗ್ಗೆ ಮಾತಾಡುವಾಗ ಪದಗಳ ಮ್ಯಾಗ ನಿಗಾ ಇರಲಿ. ಅವ್ರು ಯಾರೋ ಮಾತಾಡಿದ್ರು, ಇವ್ರು ಯಾರೋ ಮಾತಾಡಿದ್ರು ಅನ್ನೋದಲ್ಲ, ಮಾತಾಡೋದಿರ್ಲಿ, ಬೆರಳು ಮಾಡಿ ತೋರ್ಸಿದ್ರು ಅವ್ರನ್ನ ಅಲ್ಲೇ ಬಗ್ದಾಕ್ಬಿಡ್ತೀನಿ. ನೀವು ಆಟಯ್ಯ, ನಮ್ಮಪ್ಪಯ್ಯನ ಬಗ್ಗೆ ಹಿಂಗೆಲ್ಲ ಮಾತಾಡಕ್ ಬರಬೇಡಿ ಇನ್ನೊಂದ್ಕಿತ.
ಅಯ್ಯೋ ದೇವ್ರೆ, ಏನಾಗ್ತಿದೆ ಇಲ್ಲಿ? ಇಷ್ಟಕ್ಕೆ ಇವ್ರು ಯಾಕೆ ಕೋಪ ಮಾಡ್ಕೊಂಡು ಹೊರಟೋದ್ರು? ಇನ್ನು ನಾನೇನಾದ್ರೂ ಸತ್ಯ ಹೇಳಿದ್ರೆ ಅವ್ರು ಕೇಳಿಸ್ಕೋತಾರ?
ನಾರಾಯಣ ನಾರಾಯಣ. ಮಹಾದೇವ, ಮಧ್ಯೆ ಮಾತಾಡುತ್ತಿರುವುದಕ್ಕೆ ಕ್ಷಮಿಸಿ. ಇಲ್ಲಿರುವ ಸಮಸ್ಯೆ ನಿಮಗೆ ಕಾಣುತ್ತಿಲ್ಲ. ಅವರು ಶಿವಭಕ್ತಿಯ ಹಿಂದೆ ಅಡಗಿ ನಿಂತಿದ್ದಾರೆ. ಅವರ ನಿಜವಾದ ಸ್ವಭಾವ ಹೊರಗೆ ಕಾಣದಂತೆ ಶಿವಭಕ್ತಿಯೇ ಅವರನ್ನು ಕಾಯುತ್ತಿದೆ. ಭಕ್ತರ ಮೇಲಿರುವ ನಿಮ್ಮ ಅಪಾರ ಗೌರವ ಪ್ರೀತಿಯನ್ನು ಅರಿತಿದ್ದಾರೆ.
ಇಲ್ಲ ನಾರದರೆ, ಅಕಾರಣವಾಗಿ ಎಲ್ಲ ವಿಚಾರಕ್ಕೂ ತಲೆ ಹಾಕಬಾರದು. ಆ ನಗರಗಳನ್ನು ಅವರ ಭದ್ರತೆಗಾಗಿಯೇ ರೂಪಿಸಿಕೊಂಡಿದ್ದಾರೆ. ಅದು ಅವರ ಅಗತ್ಯವಿರಬಹುದು. ಅದನ್ನು ಪ್ರಶ್ನಿಸುವ ಹಕ್ಕು ನಮಗ್ಯಾರಿಗೂ ಇಲ್ಲ. ಅವರಿಂದ ತೊಂದರೆ ಆದಾಗ ಹೇಳಿ, ಆಗ ನಾನು ನಿಮ್ಮ ನಿರ್ಧಾರಗಳಿಗೆ, ಅಭಿಪ್ರಾಯಗಳಿಗೆ ಅಡ್ಡಿಪಡಿಸುವುದಿಲ್ಲ. ಆದರೆ ನಿಮ್ಮ ಭಯದ ಕಾರಣಕ್ಕೆ ಈಗಲೇ ಅವರಿಗೆ ತೊಂದರೆ ಕೊಡುವುದಕ್ಕೆ ನನ್ನ ಅನುಮತಿಯೂ ಇಲ್ಲ. ಪಾರ್ವತಿ, ಇಂತಹ ವಿಚಾರಗಳಲ್ಲಿ ನೀನು ಯಾವ ಆಶ್ವಾಸನೆಯನ್ನು ಕೊಡಬೇಡ. ಅವೆಲ್ಲವೂ ಹುಸಿ ಭರವಸೆಯಾಗುತ್ತವೆ. ನೀವೆಲ್ಲ ಹೊರಡಿ.
ಇಲ್ಲಿಯ ಸ್ಥಿತಿಯನ್ನು ನೀವೆಲ್ಲ ನೋಡಿದ್ದೀರಲ್ಲ. ಯಾವ ರೀತಿಯಿಂದಲೂ ನಿಮಗೆ ನಾನು ಸಹಾಯ ಮಾಡಲು ಸಾಧ್ಯವಿಲ್ಲ. ನನ್ನನ್ನು ಕ್ಷಮಿಸಿ.
ಗಣೇಶ, ಏನಿದು? ನಾನು ನಿನಗೆ ಬಾಣ ಪ್ರಯೋಗ ಹೇಳಿಕೊಡುತ್ತೇನೆ. ತಪ್ಪಲಿನ ನದಿಯ ಬಳಿಗೆ ಬಾ ಎಂದು ಹೇಳಿರಲಿಲ್ಲವೇ? ನೀನು ನೋಡಿದರೆ ಹೀಗೆ ಇಲ್ಲಿ ಕುಳಿತುಕೊಂಡು ತಿನ್ನುತ್ತಿರುವೆಯಲ್ಲ.
ಅಣ್ಣ, ನಾನು ಬೇಗ ಎದ್ದೆ. ನದಿ ತೀರಕ್ಕೆ ಬರಬೇಕೆಂದೇ ಹೊರಟಿದ್ದೆ. ಆದರೆ ಅಮ್ಮ ಒಳಗೆ ಈ ಉಂಡೆಯನ್ನು ಮಾಡುತ್ತಿದ್ದಳು. ಇದರ ಪರಿಮಳವೋ ನನ್ನನ್ನು ಎಲ್ಲಿಗೂ ಹೋಗಬೇಡ ಬಾ ಎಂದು ಕರೆಯುತ್ತಿತ್ತು. ಆಹಾರಕ್ಕೆ ಗೌರವ ಕೊಡಬೇಕೆಂದು ತಂದೆಯು ಮಾತೆಯು ಸದಾ ಹೇಳುವುದಿಲ್ಲವೇ? ಅದಕ್ಕೆ
ಅದಕ್ಕೆ ನನ್ನನ್ನು ಅಲ್ಲಿ ಕಾಯಲು ಬಿಟ್ಟು ನೀನು ಇಲ್ಲಿ ತಿನ್ನುತ್ತಾ ಕುಳಿತಿರುವೆ. ಒಂದೆರಡು ಉಂಡೆ ತಿಂದು ಬರಲು ಇಷ್ಟು ಸಮಯ ಬೇಕೇ ಬೇಕು?
ಆ ಒಂದೆರಡೆ ಏನು ಹೇಳುತ್ತಿರುವೆ ಅಣ್ಣ? ಎರಡು ಉಂಡೆಗೆ ಯಾರ ಹೊಟ್ಟೆ ತುಂಬುತ್ತದೆ? ಬಿಸಿ ಬಿಸಿ ಉಂಡೆ ನನ್ನ ಕೈ ಸೇರುತ್ತಲೇ ಇರಬೇಕು, ಹಾಗೆ ಹೊಟ್ಟೆಗೆ ಇಳಿಯುತ್ತಲೇ ಇರಬೇಕು. ಆಹಾರದ ವಿಷಯದಲ್ಲಿ ನನಗೆ ದೊಡ್ಡ ಹೊಣೆಗಾರಿಕೆ ಇದೆ. ಇದನ್ನು ಮುಗಿಸದೆ ಏಳಬಾರದೆಂದು ನಿರ್ಧರಿಸಿದ್ದೇನೆ. ಎದ್ದಾಗಿಂದ ತಿನ್ನುತ್ತಲೇ ಇದ್ದೇನೆ. ನೀನು ಬೇಕಾದರೆ ತಿನ್ನು, ಆ ಆದರೆ ಇದರಿಂದ ತೆಗೆದುಕೊಳ್ಳಬೇಡ. ಮಾತೆಯನ್ನು ಕೇಳು, ನಿನಗೂ ಕೊಡುತ್ತಾರೆ.
ಏ ಯಾರೇ ಅದು ಈ ಟೈಮಲ್ಲಿ?
ಗೊತ್ತಿಲ್ಲ ರೀ. ರೀ ಯಾರು ಅಂತ ನೋಡ್ಕೊಂಬರ್ತೀನಿ.
ಲೇ ಲೇ ಲೇ, ನೀನು ಒಬ್ಬಳೇ ಹೋಗ್ಬೇಡ, ನಾನು ಬರ್ತೀನಿ ರೇ.
ರವಿ, ಶ್ರುತಿ, ಬನ್ನಿ ಒಳಗೆ.
ಏನು ಬೇಕಾಗಿಲ್ಲ, ನಿಂತ್ಕೊಳ್ಳಿ ಅಲ್ಲೇ.
ಯಾಕೋ?
ಯಾಕ್ರಿ?
ನಾವು ಹಂಗೆ, ನಾವು ಕರೆದಾಗ ಬಂದ್ರ ಅವರು.
ಈಗ ಬಂದಿದೀವಲ್ವಾ?
ರೀ, ಏನ್ ಮಾತಾಡ್ತಿದ್ದೀರಾ ನೀವು?
ಸುಲಿದ ಬಾಳೆಯ ಹಣ್ಣಿನಂತೆ ಲಲಿತವಾದ ಕನ್ನಡ ನುಡಿ. ಹೋಗು, ಅಪ್ಪನ ಕರ್ಕೊಂಬ, ಎಬ್ಸ್ ಕರ್ಕೊಂಬ ಹೋಗಮ್ಮ.
ಯಾಕ್ರಿ?
ಹೇಳ್ದಷ್ಟು ಮಾಡಬೇಕು, ಹೋಗು.
ಮಾವ, ಮಾವ.
ಹಾಂ ಹಾಂ ಶಾಂತಿ, ಲೈಟ್ ಆನ್ ಮಾಡೆ.
ಏನ್ರಿ ಅದು?
ಶಾಂತಿ ನೋಡಿ, ಲೈಟ್ ಆನ್ ಮಾಡೆ. ಏನಮ್ಮ?
ಮಾವ, ಅತ್ತೇನ್ ಕರ್ಕೊಂಡು ಹೊರಗಡೆ ಬನ್ನಿ ಮಾವ.
ಯಾಕಮ್ಮ, ಏನಾಯ್ತು ಇಷ್ಟೊತ್ತಿನಲ್ಲಿ?
ಸ್ವಲ್ಪ ಬನ್ನಿ ಮಾವ, ಗೊತ್ತಾಗತ್ತೆ.
ರೀ, ನೀವು ಸುಮ್ಮನೆ ಮಲ್ಕೊಳ್ರಿ. ಅಲ್ಲಿನೂ ಜಿರ್ಲಿನ ಬಂದಿರ್ಬೇಕು, ಹೆದರ್ಕೊಂಡು ಕರೀತಿದ್ದಾಳೆ.
ಬಂದಿರೋದು ಜಿರ್ಲೆನೋ ಹಲ್ಲಿನೋ ಅಲ್ಲ, ಬೇರೆನೆ. ಬನ್ನಿ, ಗೊತ್ತಾಗತ್ತೆ.
ಕರೀತಾ ಇದ್ದಾಳೆ ಅಂದ್ರೆ ಏನೋ ವಿಶೇಷ ಇರಬೇಕು, ನೋಡೋಣ ಬಾ.
ಓ, ಇವಳಿಗೂ ಕೆಲಸ ಇಲ್ಲ, ನಿಮಗೂ ಕೆಲಸ ಇಲ್ಲ.
ಬಾರೆ ಬಾರೆ ಬಾರೆ, ನಡೀಕಂದಮ್ಮ. ಅಯ್ಯೋ ಶಿವ ಗೋವಿಂದ ನಾರಾಯಣ ವಾಸುದೇವ.
ಅಲ್ಲ ಕಣೆ, ನಿದ್ರೆ ಬರೋ ಟೈಮಲ್ಲಿ ಏನ್ ನಿಂದು ಅಂತ.
ಭುವನ ಗಗನ ಸೇರೋ ಕ್ಷಣ ಈ ಮಧುರ ಮಿಲನ ನಿನ್ನಲ್ಲೇನಾ ಕನಸೇ ಕಾಣು, ಆ ಕನಸಿನಲ್ಲೂ ಗಮನ ಸೆಳೆವ ಮೊಗವು ನಿನದೇನಾ? ನನ್ನೊಳಗೇಕೆ ಈ ಸಂಚಲನ, ಎದೆಯಲಿ ಭಾವೋತ್ಖನನ. ಮನಸಾರೆ ಮನಸಾರೆ ಈ ಪ್ರೀತಿ ಧಾರೆ ನಿನಗಾಗಿ ನಾ ತಂದೆ ನಿನ್ನ ಪ್ರೀತಿ ಕರೆಗೆ.
ಏ, ಎಲ್ ಕಳ್ದೋಗಿದ್ಯಾ ನೀನು? ಏನಿಲ್ಲ. ಅಜಿತು ಮನೇಲೇ ಇದ್ದಾನೆ. ಅವ್ನು ಬರೋ ಅಷ್ಟರಲ್ಲಿ ನಾವು ನಮ್ಮ ಕೆಲಸನ ಮುಗಿಸ್ಬೇಕು. ಸಾಹಿತ್ಯ ಮತ್ತೆ ಅವನ ಫೋಟೋ ಆಲ್ಬಮ್ ಎಲ್ಲಿದೆ ಅಂತ ನಾವು ಹುಡುಕ್ಬೇಕು. ಬಾ ಹುಡ್ಕೋಣ. ಅಜಿತ್ ನೋಡು, ಆ ಕಜ್ಜಾಯಕ್ಕೆ ಎಷ್ಟೆಲ್ಲ ಕಾಸ್ಟ್ಲಿ ಸೀರೆ ಕೊಡ್ಸಿದಾನೆ.
ಆ ಟೀ ಮಾರೋಳ್ಗೆ ಎಷ್ಟು ಕಾಸ್ಟ್ಲಿ ಸ್ಯಾರಿ ಕೊಡ್ಸಿದ್ರು ಏನ್ ಡಿಫ್ರೆನ್ಸ್ ಆಗುತ್ತೆ? ಅವಳು ಮಿಡಲ್ ಕ್ಲಾಸ್ ಬುದ್ಧಿನ ಬಿಡ್ತಾಳಾ?
ಏನು ಹೇಳಲಿ ನಾನು ಹೊಸತರ, ಏನೇ ಇದ್ದರೂ ನಿನ್ನ ನಂತರ. ನಾನು ಕಾಯುವ ಪ್ರತಿ ನಿಮಿಷವೂ ನೀನೆ ಗೊಂದಲ, ನೀನೆ ಉತ್ತರ. ಮೌನದಲ್ಲೇ ಮಾತನಾಡುವ ಮಾಯೆ ನೀನೇ. ಮೂರು ಭಾವ ಸೇರಿ ಮೂಡಿದ
ಅಂಜು, ಸಾಕು ಡ್ರೀಮ್ಗೆ ಹೋಗಿದ್ದು, ಮೊದ್ಲು ಬಂದಿರೋ ಕೆಲ್ಸನ ಮುಗ್ಸು. ಅಪ್ಪು ಸಿಕ್ತು.
ಅಪ್ಪು, ಈ ಸಲ ನ್ಯೂ ಇಯರ್ ಪಾರ್ಟಿನಲ್ಲಿ ನಾನಿಡೋ ಡೈನಮೈಟ್ಗೆ ಅಜಿತ್ತು ಮತ್ತೆ ಭೂಮಿದು ರಿಲೇಶನ್ಶಿಪ್ಪು ಬ್ಲಾಸ್ಟ್ ಆಗ್ಬೇಕು. ಹೊಸ ವರ್ಷದಿಂದಾನೇ ಅವನು ಮತ್ತೆ ಭೂಮಿ ಇಬ್ರು ದೂರ ಆಗ್ಬೇಕು. Next twenty twenty six new ಇಯರ್ಗೆ ಅಜಿತ್ ನನ್ನ ಜೊತೆ ಸೆಲೆಬ್ರೇಟ್ ಮಾಡಬೇಕು. ಹಾಗೆ ಮಾಡ್ತೀನಿ ನಾನು.
ಇವರಿಬ್ರು ಎಷ್ಟು ಸಂತೋಷವಾಗಿದ್ದಾರೆ. ಈ ಸಮಯದಲ್ಲಿ ನಾನು ಇವ್ರ ಮಧ್ಯೆ ಹೋದ್ರೆ ಚೆನ್ನಾಗಿರಲ್ಲ. ಮತ್ತೆ ಯಾವಾಗಾದ್ರೂ ಅವಳನ್ನ ಮಾತಾಡ್ಸಿದ್ರೆ ಆಯ್ತು. ಅಮ್ಮ,
ಎಲ್ಲಮ್ಮ, ನೀನೇನಿಲ್ಲಿ? ಯಾವ ಕಡೆ ಹೊರಟಿದ್ದೆ?
ಅದು ನನಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗ್ತಾ ಇದ್ದೆ. ಹಾಗೆ ನೀವು ಕಾಣಿಸಿದ್ರಿ, ಹೀಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ನೀವೇನೋ ಅಭ್ಯಾಸ ಮಾಡ್ತಾ ಇದ್ರಿ, ತೊಂದರೆ ಕೊಡೋದು ಬೇಡ ಅಂತ ಹೊರಟೆ ಅಷ್ಟೆ.
ಅದು ಎಲ್ಲಮ್ಮ, ಹಾಗೆ ಸುಮ್ಮನೆ ಇವನು ಬಿಲ್ವಿದ್ಯೆಯನ್ನು ಹೇಳಿಕೊಡುತ್ತಿದ್ದ ಅಷ್ಟೆ.
ನನಗೆ ಆಶ್ರಮದಲ್ಲಿ ಕೆಲಸವಿದೆ, ನಾನು ಹೊರಡುತ್ತೇನೆ.
ಅಕ್ಕ, ನಾನು ಹೋಗಿ ಬರ್ತೀನಿ.
ಓ, ಅರಮನೆ ಕಡೆಗೆ ಹೊರಟಾ?
ಹ್ಞೂ, ಇನ್ನೇನು ಮಾಡೋದು, ಹೋಗ್ಲೇಬೇಕಲ್ಲ.
ಯಾಕೋ ಹಂಗಂತ್ಯ? ನಿನಗೆ ಸೇನೆಗೆ ಸೇರಕ್ ಇಷ್ಟ ಇರ್ಲಿಲ್ಲ, ಆದ್ರೆ ಆ ಎಲ್ಲಮ್ಮ ನಿನಗ್ ಮಣ್ಣು ಮುಕ್ಕಿಸ್ಬೇಕು ಅಂತ ಸೇನೆಗೆ ಸೇರೋ ಹಾಗೆ ಮಾಡಿದ್ಲು. ಅದ್ರಿಂದ ನಿನಗೆ ಒಳ್ಳೇದಾಗ್ತಿದೆ. ಅವಳು ಮಾಡಿದ ಉಪಾಯ ಅವಳಿಗೆ ತಿರುಗೋಡಿಯೋ ತರ ಆಗ್ತಿದೆ. ಇದಕ್ಕೆ ನೀನ್ ಖುಷಿ ಪಡ್ಬೇಕು.
ಖುಷಿ ಏನೋ ಇದೆ ಅಕ್ಕ, ಆದರೆ ಈ ಕೆಲಸ ನನಗೆ ಈಗಲೂ ಇಷ್ಟ ಇಲ್ಲ. ಆದರೆ ಈ ಕೆಲಸದಿಂದನೇ ಎಲ್ಲಮ್ಮ ಸಿಗ್ತಾಳೆ ಅನ್ನೋದಾದ್ರೆ ಏನು ಮಾಡಲಿ, ಬಿಡೋಕ್ಕಾಗಲ್ವಲ್ಲ.
ನೋಡು, ಏನೇ ಆದ್ರೂ ಸರಿ, ನಿನ್ನ ಆ ಎಲ್ಲಮ್ಮನ್ ಮದ್ವೆ ಆಗೋವರೆಗೂ ಈ ಕೆಲ್ಸ ಮಾತ್ರ ಬಿಡ್ಬೇಡ.
ಅವಳನ್ನ ಪಡ್ಕೊಳ್ಳೋದಕ್ಕೆ ಇದು ಒಂದೇ ನಿನ್ ಕೈಯಲ್ಲಿರೋ ಅಸ್ತ್ರ. ನೋಡು, ಏನೋ ಒಂದ್ ಮಾಡಿ ನೀನು ಎಲ್ಲಮ್ಮ ಒಳ್ಳೆ ಜೋಡಿ ಅಂತ ನಿಮ್ ಬಾವನ್ ತಲೆಗೂ ತುಂಬಿದೀನಿ. ನೀನ್ ಇವಾಗ ಕೆಲ್ಸಕ್ಕೆ ಹೋಗ್ತಿರೋದಕ್ಕೆ ಅವ್ರಿಗೂ ನಿನ್ ಮೇಲೆ ಈಗೀಗ ಸ್ವಲ್ಪ ನಂಬಿಕೆ ಬರ್ತಾ ಇದೆ. ಈ ಸಮಯದಲ್ಲಿ ಏನು ಹೆಚ್ಚು ಕಡಿಮೆ ಆಗ್ಬಾರ್ದು, ಆ ಥರ ನಡ್ಕೊಳ್ಳೋ ಜವಾಬ್ದಾರಿ ನಿಂದು. ಆ ಎಲ್ಲಮ್ಮನ್ನ ಪಡ್ಕೊಳ್ಳೋದಕ್ಕೆ ನೀನ್ ಇದನ್ನೆಲ್ಲ ಮಾಡ್ತಿದ್ಯಾ ಅಂತ ಯಾರಿಗೂ ಗೊತ್ತೇ ಆಗ್ಬಾರ್ದು.
ರೇಣುಕೆ, ನಾನು ಇಲ್ಲಿಗೆ ಬಂದು ನಿಮಗೆ ತೊಂದರೆ ಕೊಟ್ಟನೋ ಏನೋ. ಜಮದಗ್ನಿಗೆ ಮುಜುಗರ ಆಯ್ತು ಅನ್ಸುತ್ತೆ.
ಮುಜುಗರವೂ ಇಲ್ಲ, ಏನೂ ಇಲ್ಲ ಎಲ್ಲಮ್ಮ. ಮುಜುಗರ ಪಡುವಂಥದ್ದೇನೂ ಆಗಲಿಲ್ಲ. ಅವನು ಬಿಲ್ವಿದ್ಯೆ ಕಲಿಸುತ್ತಿದ್ದ, ನಾನು ಕಲಿಯುತ್ತಿದ್ದೆ ಅಷ್ಟೇ.
ಶರಣು ಬುದ್ಧಿ,
ಶಿವೋಹಂ. ಬಂದು ವಿಚಾರ?
ಒಂದು ಮುಖ್ಯವಾದ ವಿಚಾರ ಹೇಳೋದಿತ್ತು.
ಏನಾಯ್ತು ಹೇಳಿ?
ಯಾರೋ ಪುಣ್ಯಾತ್ಮರು ಬಂದು ಸರೋವರ ನೀರು ಕುಡಿದ್ಬಿಟ್ಟಿದ್ದಾರೆ.
ಅಯ್ಯೋ ದೇವ್ರೆ,
ಏನ್ ಹೇಳ್ತಾ ಇದ್ದೀರಾ ನೀವು? ಯಾರನ್ನು ಸರೋವರದ ಹತ್ರ ಬಿಡಬೇಡಿ ಅಂತ ಹೇಳಿದ್ವಲ್ಲ.
ಬುದ್ಧಿ, ನಾವೆಲ್ಲ ಕರಿತಿದ್ರು, ಅವ್ರು ಹಾಗೆ ಹೋಗ್ಬಿಟ್ರು. ನಮ್ಗೆಲ್ಲ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ.
ಹಾಗಿದ್ರೆ ಆ ವ್ಯಕ್ತಿ ಪರಿಸ್ಥಿತಿ ಏನಾಗಿದೆ? ಅವ್ರಿಗೆ ಬೇಗ ಔಷಧ ಮಾಡ್ಬೇಕಿತ್ತು.
ಬುದ್ಧಿಗಳೇ, ಆದ್ರೆ ಆಶ್ಚರ್ಯ ಏನ್ ಗೊತ್ತಾ, ಅಷ್ಟೊಂದು ನೀರು ಕುಡಿದ್ರು ಅವ್ರಿಗೇನೂ ಆಗಿಲ್ಲ, ಆರಾಮಾಗಿ ಹೋದ್ರು.
ನಾವು ಹತ್ರವಾಗಿ ನೋಡಿದ್ವಿ, ನಮಗೂ ಕೆಮ್ಮು ಬರ್ಲಿಲ್ಲ, ಏನೂ ಆಗ್ಲೇ ಇಲ್ಲ. ಸರೋವರ ನೀರು ಕುಡಿಯಕ್ಕೆ ತುಂಬಾ ಯೋಗ್ಯವಾಗಿದೆ ಅಂದ್ರು.
ಹೌದಾ? ಎಂಥ ಅಚ್ಚರಿ!
ಹಾಗಾದ್ರೆ ಆ ನೀರನ್ನು ಬಳಸ್ಬೋದ ಬುದ್ಧಿಗಳೇ?
ನೀವು ಹೇಳ್ತಾ ಇರೋದನ್ನ ನೋಡಿದ್ರೆ ನೀವು ಆ ನೀರನ್ನು ಬಳಸ್ಬೋದು ಅಂತ ಅನ್ಸುತ್ತೆ.
ಆದರೆ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಆಗಬಾರ್ದು. ನಾಳೆ ಬೆಳಗ್ಗೆ ನಾನೇ ಅಲ್ಲಿಗೆ ಬಂದು ನೋಡಿ ತೀರ್ಮಾನ ತಗೋತೀನಿ. ಅಲ್ಲಿವರೆಗೂ ಯಾರೂ ಬಳಸೋದು ಬೇಡ.
ಆ ವ್ಯಕ್ತಿ ಯಾರಿರಬಹುದು ಬುದ್ಧಿ?
ಗೊತ್ತಿಲ್ಲ. ಭಗವಂತ ಯಾವ ರೂಪದಲ್ಲಿ ಬಂದು ಜನರಿಗೆ ಸಹಾಯ ಮಾಡ್ತಾನೋ ಅವನೇ ಬಲ್ಲ.
नीलकण्ठाय वृषध्वजाय रद्गन्धभस्माद्यभिशोभिताय सुपुत्रदारादिसौभाग्यदाय श्रीवैद्यनाथाय नमः शिवाय नमः शिवाय नमः शिवाय नमः शिवाय।
ಹಾಯ್ ವೇದ ಅವ್ರೆ.
ವಿಶ್ವ ಸರ್, ನೀವೇನಿಲ್ಲಿ?
ಇವನ್ಗೆ ಮಾಡಕ್ ಬೇರೆ ಕೆಲಸ ಇಲ್ಲ, ಅದಕ್ಕೆ ಬಂದ್ ಬಂದ್ ಸಾಯ್ತಾನೆ. ಬಂದೇ ತಾನೆ ವಾಪಸ್ ಹೋಗ್ತಾರೆ.
ಏಯ್, ನೀನು ಕೆಲ್ಸದಂತಾನೆ, ಕೆಲ್ಸದಂತರ ಇರಬೇಕು. ನನ್ನ ಏನಾದರೂ ಕೇಳ್ಕೋದ್ರೆ ಬೇರೆ ಥರ ನೋಡ್ಕೋಬೇಕಾಗುತ್ತೆ.
ವೇದ, ಇಷ್ಟಾದ್ಮೇಲೆ ಇವನ್ ಅಂಗಡಿಲಿದಾನ?
ಅಮ್ಮ, ಅದು ವಿಕ್ರಮ್.
ನೋಡು, ಇವನು ಇನ್ ಮುಂದೆ ಅಂಗಡಿಲಿ ಇರಬಾರ್ದು. ಈ ಕೂಡಲೇ ಕೆಲಸದಿಂದ ತೆಗೆದು ಹಾಕು.
ಕರೆಕ್ಟ್ ಅಮ್ಮ, ಇವನು ವೇದ ಅವ್ರಿಗೆ ಸಮಸ್ಯೆ ಕೊಡೋದಕ್ಕೆ ಹುಟ್ಟಿದಾನೆ ಅಂತ ಅನ್ಸುತ್ತೆ. ವೇದ ಅವ್ರೆ, ದಯವಿಟ್ಟು ಅಮ್ಮನ ಮಾತು ಕೇಳಿ ಅವನನ್ನ ಕೆಲ್ಸದಿಂದ ತೆಗ್ದಾಕಿ. ನೋಡಿ ಅಮ್ಮ, ಇಲ್ಲೇ ಗೊತ್ತಾಗ್ತಿದ್ಯಲ್ಲ, ಒಬ್ಬ ಪೊಲೀಸ್ಗೆ ಬೆಲೆ ಕೊಡದೇ ಇರೋನು ಇನ್ನು ಸಾಮಾನ್ಯ ಮನುಷ್ಯರಿಗೆ ಅದೇಗ್ ಬೆಲೆ ಕೊಡ್ತಾನೆ ಇವನು?
ನೋಡಿಮ್ಮ, ಇದ್ರಲ್ಲಿ ನಂದು ಏನೂ ತಪ್ಪಿಲ್ಲ, ನಾನು ಬದಲಾಗಿದ್ದೀನಿ. ನೋಡಿ, ಎಷ್ಟು ನಿಯತ್ತ ಕೆಲಸ ಮಾಡ್ತಿದ್ದೀನಿ. ಬೇಕು ಅಂದರೆ ವೇದಳ ಹತ್ರನೇ ಕೇಳಿ.
ಅಮ್ಮ, ನಂಬಿಡಿ ಇವನ್ನ, ಇವನು ಕಚ್ಚೋ ಹಾವು. ಇಲ್ಲಿ ವೇದ ಜೊತೆ ಜಗಳ ಆಡ್ಕೊಂಡು ನೀವು ಬಂದಾಗ ಒಳ್ಳೆ ಒಂಥರ ನಾಟಕ ಮಾಡೋದು. ನಿಮ್ಮ ಒಡವೆನ ಹೊತ್ಕೊಂಡು ಹೋಗಿ ತೊಂದರೆ ಕೊಟ್ಟಿದ್ದು ಇವನೇ. ಒಟ್ನಲ್ಲಿ ನೀವೆಲ್ಲ ಯಾರು ನೆಮ್ಮದಿಯಾಗಿರ್ಬಾರ್ದು.
ಹೌದಮ್ಮ, ನನ್ನ ಕಚ್ಚಾವು ಇನ್ನು ಮುತ್ಕೋರಾವು. ಇವನ್ ಮಾತನ್ನ ನಂಬಕ್ ಹೋಗ್ಬೇಡಿ. ನಮ್ಮ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡ್ ಬಂದೇನೆ ಇವನು. ಒಳ್ಳೆಯವ್ರಿಗೆ ಒಳ್ಳೇದು ಮಾಡೋದು ಬಿಟ್ಟು ಎಲ್ಲರ ಹತ್ರ ದುಡ್ಡು ತಗೊಂಡು ಮಜಾ ಮಾಡ್ತಿದ್ದಾನೆ. ಇವನು ಒಳ್ಳೆ ಅಧಿಕಾರಿ ಅಲ್ಲ, ಭ್ರಷ್ಟ ಅಧಿಕಾರಿ.
ನೋಡು, ವಿಶ್ವ ಅವ್ರ ಬಗ್ಗೆ ನೀನು ಒಂದು ಮಾತಾಡ್ಕೂಡ್ದು. ಇವ್ರೇನು ಅಂತ ನಂಗೆ ಚೆನ್ನಾಗ್ ಗೊತ್ತು. ವೇದ, ಇವನ್ನ ಇಲ್ಲಿಂದ ಕಳ್ಸೋವರೆಗೂ ನಾನು ಇಲ್ಲಿಂದ ಕದಲಲ್ಲ. ಅಮ್ಮ.
ಅವಳೀಗಾಗ್ಲೇ ಬೆಂಕಿ ಹಚ್ಚಾಗಿದೆ ಸಂಯುಕ್ತ.
ಅಕಸ್ಮಾತ್ ಇದೆಲ್ಲ ನಡೀತಿತ್ತು ಅಂತ ನಿಮ್ಗೆ ಮೊದಲೇ ಗೊತ್ತಿದ್ರೆ ನೀವು ಯಾಕೆ ಇದನ್ನೆಲ್ಲ ನಡೆಯಕ್ಕೆ ಬಿಟ್ರಿ ಅಂತ ನಂಗೆ ಅನುಮಾನ ಬರ್ತಾ ಇದೆ.
ಏನು ಇಲ್ಲ ಅಂದ್ರು ಕೋಟಿ ಕೋಟಿ ದುಡ್ಡು, ವಿಕ್ಕಿದ್ imported watch, Tanvi Manvi diamond jewelleries, platinum jewellery, ನನ್ನ ಒಡವೆಗಳು, ನಿನ್ನ ಒಡವೆಗಳು, ಬಾವನ್ ಒಡವೆಗಳು, ಲಾಕರಲ್ಲಿ ಇದ್ದಿದ್ದು ಒಡವೆ, ಹಣ ಎಲ್ಲ ಹೋಯ್ತು, ಹಾಳಾಗೋಯ್ತು. ಯಾಕೆ ಹಿಂಗ್ ಸೈಲೆಂಟಾಗಿ ಕೂತಿದ್ಯಾ? ಅದನ್ನಾದ್ರೂ ಹೇಳು. ಇಷ್ಟೊಂದೆಲ್ಲ ಹಾಳಾಗೋಯ್ತಲ್ಲ ಅಂತ ಹೊಟ್ಟೆ ಉರಿತಿಲ್ವಾ ನಿನ್ಗೆ? ನನ್ನ ಹೊಟ್ಟೆಗೆ ಬೆಂಕಿ ಬಿದ್ದಿದೆ, ಏನ್ ಮಾಡ್ಲಿ ನಾನು? ಅಯ್ಯೋ, ಎರಡು ಜನ್ಮ ಕುತ್ಕೊಂಡು ತಿನ್ನೋ ಅಷ್ಟು ದುಡ್ಡು, ಅದ್ರಲ್ಲಿ ಏನೆಲ್ಲ ಮಾಡ್ಬೇಕು ಅಂತಿದ್ದೆ. ಫಾರಿನಲ್ಲಿ ಮನೆ ಪರ್ಚೇಸ್ ಮಾಡಿ ಅಲ್ಲಿಗೆ ಶಿಫ್ಟ್ ಆಗ್ಬಿಡೋಣ ಅಂತ ಕನ್ಸ್ಕೊಂಡಿದ್ದೆ. ಈಗ ಹೋಯ್ತು, ಎಲ್ಲ ಹೋಯ್ತು. ಇಷ್ಟೊಂದೆಲ್ಲ ಕಳ್ಕೊಂಡಿದೀವಿ, ನಿಂಗೆ ಏನು ಅನ್ಸ್ತಿಲ್ವಾ ಅಕ್ಕ?
ಇದರೆಲ್ಲದರ ಹಿಂದೆ ಶ್ರಾವಣಿ ಇದ್ದಾಳೆ. ಇದನ್ನೆಲ್ಲ ಮಾಡಿಸಿದ್ದು ಅವಳೇ. ಕೊನೆಗೆ ಅಂದ್ಕೊಂಡದ್ದನ್ನ ಮಾಡಿ ಮುಗಿಸೇ ಬಿಟ್ಲು. ಖತರ್ನಾಕ್ ಕಿಲಾಡಿ ಅವಳು. ಸಂಯುಕ್ತ, ಕೇಳಿಸ್ತಾ ಇದೆಯಾ ನಾ ಮಾತಾಡಿದ್ದು?
ನಿನ್ನ ಹತ್ರನೇ ಮಾತಾಡ್ತಾ ಇರೋದು, ಹೇಳು, ನಿನ್ಗೇನು ಅನ್ಸ್ಲಿಲ್ವಾ ಅಕ್ಕ?
ಕರ್ಮನಪ್ಪ ಇದು. ಇಷ್ಟೊತ್ತಿಗೆ ಶಿವನ್ ಮುಂದಿರೋ ನಂದಿಗೆ ಜೀವ ಬಂದು ಎದ್ದಿರೋನು. ಇವಳು ಎಬ್ಸೋದು ಕಷ್ಟ ಆಗ್ತದೆ. ನಿನ್ನೊಂದು ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ. ಯಾಕೆ ನೀನು ಇಷ್ಟೊಂದು ಮಟ್ಟಿಗೆ ಚೇಂಜ್ ಆಗಿದೆಯಾ?
ನೀನ್ ಮಾತಾಡ್ಲೇಬೇಕಿವಾಗ. ಮಾತಾಡು, ಯಾಕೆ ಸುಮ್ನೆ ಕೂತಿದ್ಯಾ? ಮಾತಾಡು, ಮಾತಾಡಕ್ಕ, ಮಾತಾಡು.
ಮುಂತ ಸಮಾಧಾನ ಮಾಡ್ಕೋ. ಇಷ್ಟೊಂದು ಹಾರ್ಷ ಆಗ್ಬೇಡ ನೀನು.
ಯಾಕಾಗ್ಬಾರ್ದು ಬಾಬಾ? ಎಷ್ಟೊಂದ್ ಹಣ, ಎಷ್ಟೊಂದ್ ಒಡವೆ ಎಲ್ಲ ನೀರಿಗೆ ಹಾಕ್ಬಿಟ್ಲಿ ಅಕ್ಕ.